ಸಣ್ಣ ಕತೆ. ಅದೊಂದು ಮದುವೆ. ವರನ ಕಡೆಯವರು ಒಂದು ಕೆಂಪು ಬಸ್ಸು ಪೂರಾ ತುಂಬಿಕೊಂಡು ವಧುವಿನ ಊರಿಗೆ ಬಂದು ಮುಟ್ಟಿದರು. ಹೆಣ್ಣಿನ ಕಡೆಯವರು ಉಳ್ಳವರು. ಇಪ್ಪತ್ತು ಎಕರೆ ಕಾಯಿಪಲ್ಲೆ ತೋಟ, ಹದಿನೈದು ಧಾರವಾಡ ಎಮ್ಮೆ, ಹತ್ತು ಗೀರ್ ಆಕಳು, ಒಂದು ಸಾವಿರ ಕೋಳಿ ಇದ್ದ ಫಾರ್ಮು ಮತ್ತು ಒಂದು ಸಾವಿರಕ್ಕೂ ಹೆಚ್ಚು ಕುರಿ ಇದ್ದವರು. ಭರ್ಜರಿ ಸ್ವಾಗತ ಮಾಡಿದರು. ಬಸ್ಸಿನಾಗ ಬಂದ ಅತಿಥಿ ಸಂಖ್ಯೆ ಐವತ್ತೈದು. ಅದಕ್ಕೆ ಬಗೆ ಬಗೆಯ ಅಡುಗೆಗಳು. ಐವತ್ತೈದು ಜನರಿಗೆ ಅಸಲಿ ಜವಾರಿ ತುಪ್ಪದಾಗ ಮಾಡಿಸಿದ ಐವತ್ತೈದು ನಮೂನಿ ಸ್ವೀಟು, ಶುದ್ಧ ಹಾಲಿನಲ್ಲಿ ಮಾಡಿ ಕುದಿಸಿದ ಚಹಾ, ಕಾಫಿ, ಬಾಯಿ ಚಪ್ಪರಿಸಲಿಕ್ಕೆ ಗೋಡಂಬಿ, ಬಾದಾಮ್, ಪಿಸ್ತಾ, ಇರಲಿಕ್ಕೆ ವಾಸ್ತವ್ಯ ಜೋರುದಾರು ಮಾಡಿದ್ದರು. ಇಬ್ಬಿಬ್ಬರಿಗೆ ಒಂದೊಂದು ಕೋಣೆ, ಗಾದಿ ಹಾಕಿ ಮೆತ್ತನೆ ತಲೆದಿಂಬು, ಹೊದಿಲಿಕ್ಕೆ ಜೈಪುರ್ ರಗ್ಗು ಇಟ್ಟಿದ್ದರು. ಸ್ನಾನಕ್ಕೆ ಬಿಸಿ ಬಿಸಿ ನೀರು, ಮೈಸೂರು ಸ್ಯಾಂಡಲ್ ಸೋಪು, ಶಾಂಪು, ಒರೆಸಿಕೊಳ್ಳಲಿಕ್ಕೆ ಅಪ್ಪಟ ಬಿಳಿ ಬಣ್ಣದ ಹೊಚ್ಚ ಹೊಸ ಟವೆಲು. ಚಾಕಚಕ್ಯತೆ ಎಷ್ಟು ಇತ್ತು ಅಂದರೆ ಎಲ್ಲೆಲ್ಲೂ ಸ್ವಚ್ಛತೆ, ಸುವಾಸನೆಯ ಮತ್ತು ಸೌಂದರ್ಯ. ಭರ್ಜರಿ ಭೋಜನ ಮಾಡಿ ರಾತ್ರಿಯಿಡೀ ತಂಪು ನಿದ್ದೆ ಮಾಡಿದ ಬೀಗರು ಮರುದಿನ ವಿಜೃಂಭಣೆಯಿಂದ ಆದ ಮದುವೆಯಾಗ ಭರ್ಜರಿ ಭೋಜನ ಮಾಡಿ ರಾತ್ರಿಯಿಡೀ ತಂಪು ನಿದ್ದೆ ಮಾಡಿದ ಬೀಗರು ಮರುದಿನ ವಿಜೃಂಭಣೆಯಿಂದ ಆದ ಮದುವೆಯಾಗ ತಿಂದು ಉಂಡು ತೇಗಿದರು. ಆಗಲೂ ಭರ್ಜರಿ ವ್ಯವಸ್ಥೆ, ಊಟ ಉಪಚಾರ ಬಲು ಜೋರು. ಮದುವೆ ಮುಗಿಸಿಕೊಂಡು ಮರಳುತ್ತಿದ್ದ ಪ್ರ ಮರಳುತ್ತಿದ್ದ ಪ್ರತಿಯೊಬ್ಬ ಅತಿಥಿಗೆ ಉಡುಗೊರೆ ಅಂತ ಒಂದು ಬೆಳ್ಳಿ ಲೋಟ ಮತ್ತು ಆ ಊರಿನ ವೈಶಿಷ್ಟ್ಯ ಇದ್ದ ದಾಳಂಬರಿ ಹಣ್ಣಿನ ಒಂದು ಬಾಕ್ಸ್ ಕೊಟ್ಟು ಕೃತಕೃತಾರ್ಥರಾದರು ವಧುವಿನ ಕಡೆಯವರು. ಇಷ್ಟೆಲ್ಲ ಅನುಭವಿಸಿ ಆನಂದಿಸಿ ನವವಧುವನ್ನು ಕರಕೊಂಡು ತಮ್ಮ ಊರಿಗೆ ಮರಳಿದ ದಿಬ್ಬಣಕೋರರ ಮರುದಿನದ ಪ್ರತಿಕ್ರಿಯೆ ಹೇಗಿರುತ್ತದೆ ನೋಡೋಣ. ಬೀಗರ ಬೀಗರು ನಮ್ಮನ್ನು ಅವಮಾನ ಮಾಡಾಕ ಬೇಕಂತಲೇ ಈ ವ್ಯವಸ್ಥೆ ಮಾಡಿದ್ರು. ಅಲ್ಲ ಅಲ್ಲ ಎಲ್ಲ ತುಪ್ಪದಾಗ ಮಾಡ್ಸ್ಯಾರ, ನಾವೇನು ತುಪ್ಪ ನೋಡಿಲ್ಲೇನು ಅಂತ ತಿಳ್ಕೊಂಡ್ರೆ ಹೆಂಗೆ? ಏನೇನೋ ತಿನ್ನಿಸಿ ಹೊಟ್ಟೆ ಕೆಡಿಸ್ಯಾರ. ನಮ್ಮ ಮುದುಕಿ ಬರೇ ಗ್ಯಾಸ್ ಅಂತ ಹೊಯ್ಕೋತ ಕೂತದ ನೋಡ್ರಿ. ಅಲ್ಲ, ಅಷ್ಟೊಂದು ಸಾಬೂನು ಶಾಂಪೂ ಯಾಕೆ ಕೊಟ್ಟರು, ನಾವೇನು ಅಷ್ಟು ಹೊಲಸು ಅಂತ ತಿಳ್ಕೊಂಡಾರೆ ಹೆಂಗೆ? ಮಲಗಾಕ ರೂಮ್ನಾಗ ಗಾದಿ ಹಾಕಿದ್ರು, ನನ್ನ ಬೆನ್ನು ನೋವಾಕತ್ತದ ನೋಡ್ರಿ. ಇಬ್ಬಿಬ್ರಿಗೆ ಒಂದೊಂದು ರೂಮ್ ಕೊಟ್ಟಾರ. ರಾತ್ರಿ ನಮ್ಮ ನಮ್ಮ ಒಳಗೆ ಸಮ ಸಮಾತನ್ಯಾಗ ಮಾತಾಡೋಕೆ ಆಗಲೇ ಇಲ್ಲ. ಅರ್ಧ ರಾತ್ರಿಯಾಗ ಬ್ಯಾರೆ ಬ್ಯಾರೆ ರೂಮ್ ಅಡ್ಡ ಅಡ್ಡ ಹೊಡೋದು ಆತ ನಮ್ಮ ಗತಿ. ಹಾಲ್ನಾಗ ಚಾ ಕಾಪಿ ಮಾಡ್ಯಾರ, ಅದಕ್ಕೇನು ಖರೆ ಚಾದ ರುಚಿ ಬರ್ತೈತಿ, ಬರೇ ಹಾಲು ಕುಡ್ದಂಗೆ ಆಗ್ತದೆ ನೋಡ್ರಿ. ಬಿಳಿ ಟವೆಲ್ ಕೊಟ್ಟಾರಪ್ಪ, ಅವು ಮೆತ್ತಗಿನ ಅರೆಬಿದ್ದು. ಬೆನ್ನು ಒರ್ಸಾಕ ಬಿರ್ಸ್ ಬಿದುಸ್ ಟವೆಲ್ ಬೇಕಾಗೈತಿ ಅಂತೂ ಗೊತ್ತಿಲ್ಲ ಅವರಿಗೆ. ತಮ್ಮ ರೊಕ್ಕದ ದಿಮಾಕ್ ತೋರಿಸ್ಲಿಕ್ಕೆ ಹಿಂಗೆ ಮಾಡ್ಯಾರ.
ಬೆಳ್ಳಿ ಲೋಟ ತೊಗೊಂಡು ನಾವೇನು ಮಾಡಬೇಕು? ಚಂದದ ಹಂಗೆ ಒಂದು ಶರ್ಟ್ ಪೀಸು ಅಥವಾ ಟೋಪಿಗೆ ಕೊಟ್ಟಿದ್ರೆ ಚಲೋ ಇರ್ತಿತ್ತು ನೋಡ್ರಿ. ಆ ದಾಳಂಬ್ರ ಹಣ್ಣಿನ ಕಲಿ ನನ್ನ ಹೆಂಡತಿ ಸೀರೆಗೆ ಹತ್ತೈತೆ ನೋಡ್ರಿ. ಇವರಪ್ಪ ತುಂಬ ಕೊಡ್ತಾನೇನ ಎರಡು ನೂರೈವತ್ತು ರೂಪಾಯಿ ಸೀರೆ? ಅಲ್ಲ, ಇಷ್ಟು ಖರ್ಚು ಮಾಡ್ಯಾರ ಅಂದ್ರೆ ಹುಡುಗಿನೂ ಏನು ಲಫಡ ಇತ್ತೋ ಏನೋ. ನನಗಂತೂ ಆಕಿ ಮ್ಯಾಲ್ಗಣ್ಣು ಅಂತ ಅನಿಸ್ತೈತಿ ನೋಡಿರಿ, ಸಂಶಯ ಐತಿ. ತಾತ್ಪರ್ಯ ಏನಂದರೆ ಈ ಕಥೆದು, ನೀವು ಯಾರಿಗೆ ಏನು ಬೇಕಾದರೂ ಒಳ್ಳೇದು ಮಾಡಿರಿ, ನಿಮ್ಮನ್ನು ಬೈಯುವವರು ಎಲ್ಲ ಕಡೆ ಸಿಕ್ಕೇ ಸಿಗ್ತಾರೆ. ಅದಕ್ಕೆ ನಿಮ್ಗೆ ಯಾವಾಗ ಏನು ಬೇಕು ಅದನ್ನೇ ಮಾಡಿರಿ, ಮಂದಿ ಏನಂದಾರೋ ಅಂತ ಯೋಚಿಸಿಕೊಳ್ಳು ಹೋಗಬೇಡ್ರಿ. ಇನ್ನೊಂದು ಸಣ್ಣ ಕತೆ. ನಿತ್ಯವೂ ಸುಖ ಸುಮ್ಮನೆ ಕೋಪಗೊಳ್ಳುತ್ತಿದ್ದ ಹೆಂಡತಿಯಿಂದ ಬೇಸತ್ತ ಪತಿ ಆಕೆಗೆ ಒಂದು ಸುತ್ತಿಗೆ ಮತ್ತು ಮೊಳೆ ತುಂಬಿದ ಒಂದು ಕೈ ಚೀಲವನ್ನು ಕೊಟ್ಟು, ನೀನು ಕೋಪಗೊಂಡಾಗಲೆಲ್ಲ ಈ ಚೀಲದಿಂದ ಒಂದು ಮೊಳೆ ತೆಗೆದು ಆವರಣದ ಗೋಡೆಗೆ ಹೊಡಿ ಎಂದನು. ಮರುದಿನ ಹೆಂಡತಿ ತನಗೆ ಕೋಪ ಬಂದ ತಕ್ಷಣ ಅವಳು ಆವರಣದ ಗೋಡೆಗೆ ಮೊಳೆ ಹೊಡೆದಳು. ಅವಳು ಈ ಪ್ರತಿ ಪ್ರಕ್ರಿಯೆಯನ್ನು ನಿರಂತರವಾಗಿ ಮಾಡುತ್ತಿದ್ದಳು. ಆಕೆ ನಿಧಾನವಾಗಿ ಯೋಚಿಸಿದಳು, ಈ ರೀತಿ ಮೊಳೆ ಹೊಡೆಯುವ ಅನುಪಯುಕ್ತ ಕೆಲಸ ಮಾಡುವುದಕ್ಕಿಂತ ತಾನು ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಉತ್ತಮ ಎಂದು ಅರ್ಥ ಮಾಡಿಕೊಂಡಳು ಮತ್ತು ಕ್ರಮೇಣ ಗೋಡೆಗೆ ಬಡಿಯುವ ಮೊಳೆಗಳ ಸಂಖ್ಯೆ ಕಡಿಮೆಯಾಗತೊಡಗಿತು. ಕ್ರಮೇಣ ಆ ಹೆಂಡತಿ ದಿನಕ್ಕೆ ಒಂದೇ ಒಂದು ಮೊಳೆಯನ್ನು ಹೊಡೆಯುವ ದಿನ ಬಂದಿತು. ಅವಳು ಸಂತೋಷದಿಂದ ತನ್ನ ಗಂಡನಿಗೆ ಇದನ್ನು ಹೇಳಿದಳು. ಆತ ತುಂಬ ಸಂತೋಷಪಟ್ಟ ಮತ್ತು ನೀನು ದಿನದಲ್ಲಿ ಒಮ್ಮೆಯೂ ಕೋಪಗೊಳ್ಳಲಿಲ್ಲ ಎಂದು ನೀನು ಭಾವಿಸಿದ ದಿನ ಈಗಾಗಲೇ ಗೋಡೆಗೆ ಹೊಡೆದ ಮೊಳೆಗಳಿಂದ ಒಂದು ಮೊಳೆಯನ್ನು ತೆಗೆದು ತೆಗೆಯಬೇಕು ಎಂದು ಹೇಳಿದಳು. ಹೆಂಡತಿಯು ಹಾಗೆಯೇ ಮಾಡತೊಡಗಿದಳು. ಆ ಗೋಡೆಯ ಮೇಲೆ ಒಂದೇ ಒಂದು ಮೊಳೆಯು ಉಳಿಯುವ ಉಳಿಯದ ದಿನ ಬಂದಿತು. ಇದನ್ನು ಖುಷಿಯಿಂದ ತನ್ನ ಗಂಡನಿಗೆ ಹೇಳಿದಳು. ಗಂಡ ಹೆಂಡತಿಯನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಆ ಆವರಣದ ಗೋಡೆಯ ಬಳಿ ಕರೆದೊಯ್ದು ಈ ಹಿಂದೆ ಆಕೆ ಹೊಡೆದ ಮೊಳೆಯ ರಂಧ್ರಗಳನ್ನು ತೋರಿಸಿ, ಈ ರಂಧ್ರಗಳನ್ನು ನೀನು ಮುಚ್ಚಬಹುದೇ ಎಂದು ಕೇಳಿದನು. ಹೆಂಡತಿ ಇಲ್ಲ ಕಣ್ರಿ ಅಂದಳು. ಪತಿ ಆಕೆಯ ಭುಜದ ಮೇಲೆ ಕೈಯಿಟ್ಟು ಹೇಳಿದನು, ಈಗ ನಿನಗೆ ಅರ್ಥವಾಗಿದೆ, ಕೋಪದ ಭರದಲ್ಲಿ ನೀನು ಆಡುವ ಕಠೋರವಾದ ಮಾತುಗಳು ಇನ್ನೊಬ್ಬರ ಹೃದಯದಲ್ಲಿ ಅಂತಹ ರಂಧ್ರಗಳನ್ನು ಸೃಷ್ಟಿಸುತ್ತದೆ ಎಂದು. ಅದನ್ನು ನೀನು ಭವಿಷ್ಯದಲ್ಲಿ ಎಂದಿಗೂ ಸರಿಪಡಿಸಲು ಸಾಧ್ಯವಿಲ್ಲ. ಸಂದೇಶ: ನಿಮಗೆ ಕೋಪ ಬಂದಾಗಲೆಲ್ಲ ನೀವು ಯಾರ ಹೃದಯಕ್ಕೆ ಮೊಳೆ ಹೊಡೆಯುತ್ತಿರುತ್ತೀರೋ ಎಂದು ಯೋಚಿಸಿ.
ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.